ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಾಡುಗಳಲ್ಲಿ ಕಾಡ್ಗಿಚ್ಚು, ಪ್ರಾಣಿ ಬೇಟೆ, ಅಕ್ರಮ ಚಟುವಟಿಕೆ, ಅಕ್ರಮ ಗಣಿಗಾರಿಕೆಯನ್ನು ತಡೆಯೋದು ಬಹಳ ಕಷ್ಟ ಸಾಧ್ಯವಾಗಿತ್ತು. ಇವುಗಳನ್ನು ನಿಯಂತ್ರಣ ಮಾಡಲು ಅರಣ್ಯ ಇಲಾಖೆ ಜಂಟಿ ಅರಣ್ಯ ಯೋಜನೆ ಮತ್ತು ನಿರ್ವಹಣೆಯನ್ನು ಜಾರಿಗೆ ತಂತು. ಇದರಡಿ ಕಾರ್ಯನಿರ್ವಹಿಸುವ ಗ್ರಾಮ ಅರಣ್ಯ ಸಮಿತಿಯ ಪಾತ್ರವೂ ಕೂಡ ಬಹಳ ಪ್ರಮುಖವಾಗಿದೆ. ಈ ಕುರಿತು ಮಾಹಿತಿಯನ್ನು ನೀಡಲು ಹಾಸನ ವಲಯ ಅರಣ್ಯಾಧಿಕಾರಿಗಳಾದ ಟಿ ಆರ್ ಗಿರೀಶ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸ್ವಾಗತ. Thank you madam. ನಮಸ್ಕಾರ.
ಗಿರೀಶ್ ಅವರೇ, ಗ್ರಾಮ ಅರಣ್ಯ ಸಮಿತಿಗಳ ಒಂದು ವ್ಯಾಖ್ಯಾನವೇನು ಅನ್ನೋದನ್ನು ತಿಳಿಸ್ಕೊಡಿ.
ಈಗಾಗಲೇ ಪರಿಸರದಲ್ಲಿ ಅನೇಕ ಜೈವಿಕ ಒತ್ತಡಗಳಿದ್ದಾವೆ.
ಹ್ಮ್
ಈ ಜೈವಿಕ ಒತ್ತಡಗಳಿಂದ ಅರಣ್ಯ ಅವನತಿ ಹೊಂದ್ತಾ ಇದೆ, ಜೊತೆಗೆ ಬಂಜರು ಭೂಮಿ ಉಂಟಾಗ್ತಾ ಇದೆ. ಅಥವಾ ಇತರೆ ಯಾವುದೇ ಅರಣ್ಯ ಪ್ರದೇಶಗಳಲ್ಲಿ ಅವುಗಳನ್ನು ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ, ರಕ್ಷಣೆ ಹಿತದೃಷ್ಟಿಯಿಂದ ಅಥವಾ ಅದು ನಿರ್ಮಾಣ ಮಾಡೋ ಹಿತದೃಷ್ಟಿಯಿಂದ ಆಸಕ್ತಿಯುಳ್ಳ ಗ್ರಾಮಸ್ಥರು ಮತ್ತು ಅರಣ್ಯ ಇಲಾಖೆ ಸೇರಿ ನಡೆಸುವಂತಹ ಒಂದು ಯೋಜನೆ ಅಥವಾ ಸಮಿತಿಯನ್ನು ನಾವು ಗ್ರಾಮ ಅರಣ್ಯ ಸಮಿತಿ ಅಂತ ವ್ಯಾಖ್ಯಾನ ಕೊಡ್ಬೋದಾಗುತ್ತೆ.
ಹ್ಮ್ ಸೊ ಈ ಒಂದು ಗ್ರಾಮ ಅರಣ್ಯ ಸಮಿತಿ ಏನಿದೆ ಅದು ಜಂಟಿ ಅರಣ್ಯ ನಿರ್ವಹಣೆ ಸಮಿತಿಯಡಿ ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಇದು?
ಹೌದು, ಈ ಗ್ರಾಮ ಅರಣ್ಯ ಸಮಿತಿ ಅನ್ನೋದು ಜಂಟಿ ಅರಣ್ಯ ನಿರ್ವಹಣೆ ಮತ್ತು ಯೋಜನೆಗೆ ಸಂಬಂಧಿಸಿದೆ. ಕಾರಣ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಅರಣ್ಯ ನೀತಿ ಬರ್ತದೆ.
ಹ್ಮ್
ಆ ರಾಷ್ಟ್ರೀಯ ಅರಣ್ಯ ನೀತಿಯಲ್ಲಿ ಸ ಈ ಒಂದು ಜಂಟಿ ಅರಣ್ಯ ಯೋಜನೆ ಮತ್ತು ನಿರ್ವಹಣೆಯನ್ನು ಸರ್ಕಾರ ಜಾರಿಗೆ ತರುತ್ತೆ. ಈ ಏನಪ್ಪ ಅಂತ ಹೇಳಿದ್ರೆ, ಹಿಂದಿನಿಂದಲೂ ಕೂಡ ಅರಣ್ಯಗಳಲ್ಲಿ ಈ ಮರಗಳ್ಳತನ ಮತ್ತು ಪ್ರಾಣಿಗಳನ್ನು ಬೇಟೆಯಾಡೋದು, ಬೆಂಕಿ ಹಾಕುವಂಥದ್ದು, ಈ ಥರ ಎಲ್ಲ ಕಾಡು ನಾಶ ಆಗ್ತಾ ಬಂದಿದೆ. ಏನೇ ಆದರೂ ಕೂಡ ಇಲ್ಲಿವರೆಗೂ ಸ್ವಲ್ಪ ಕೊಂಚ ಕಡಿಮೆ ಆದರೂ ಕೂಡ ಇದು ನಡೀತಾ ಬ ಬಂದಿದೆ.
ಹ್ಮ್
ಅದೇ ಥರ ಅರಣ್ಯ ಇಲಾಖೆಯಲ್ಲಿ ಸಿಬ್ಬಂದಿಗಳ ಹೆಚ್ಚುವರಿ ಆದರೂ ಕೂಡ, ಸಂಪರ್ಕ ಜಾಲಗಳು ಜಾಸ್ತಿ ಆದರೂ ಕೂಡ, ಕಾವಲು ಪಡೆ ರಕ್ಷಣೆ ಜಾಸ್ತಿ ಆದರೂ ಕೂಡ ನಮಗೆ ಅಂತಹ ಒಂದು ನಿರೀಕ್ಷಿತ ಫಲಗಳು ಸಿಗದಲೇ ಇರೋದಕ್ಕೆ ಕಾರಣ ಆಗುತ್ತೆ. ಅದನ್ನು ಮನಗೊಂಡಂತಹ ಸರ್ಕಾರ ಇದನ್ನು ಜನರ ಒಂದು ಸಹಕಾರ ಮತ್ತು ಸಕ್ರಿಯ ಪಾಲ್ಗೊಳ್ಳುವಿಕೆಯಲ್ಲಿ ನಾವು ಇವುಗಳನ್ನು ನಿಯಂತ್ರಣ ಮಾಡ್ಬೋದು ಅನ್ನುವಂಥ ಒಂದು ಯೋಜನೆಯನ್ನು ಕೈಗೊಳ್ಳುತ್ತೆ.
ಹ್ಮ್
ಅದೇ ಜೊತೆಗೆ ನಮ್ಮ ಈ ಭೂಮಿಯಲ್ಲಿ ಏನು ಸಿ ಎನ್ ಡಿ ಲ್ಯಾಂಡ್ಗಳಿದ್ದಾವೆ. ಸಿ ಎನ್ ಡಿ ಲ್ಯಾಂಡ್ ಅಂತ ಹೇಳಿದ್ರೆ ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆ ಇಲಾಖೆಗೆ ವರ್ಗಾವಣೆಯಾದಂತಹ ಲ್ಯಾಂಡ್ಗಳು ಮತ್ತು ಖರಾಬ್ ಭೂಮಿಗಳು ಮತ್ತು ಕೆರೆ ದಂಡೆ ಪ್ರದೇಶಗಳು, ಕಾಲುವೆ ದಂಡೆ ಪ್ರದೇಶಗಳು, ರಸ್ತೆ ಬದಿ ಪ್ರದೇಶಗಳೆಲ್ಲ ನೆಡುತೋಪುಗಳಿರುತ್ತೆ.
ಹ್ಮ್ ಹ್ಮ್
ಈ ನೆಡುತೋಪುಗಳನ್ನೆಲ್ಲ ರಕ್ಷಣೆ ಮಾಡೋದು ಸಹ ಕಷ್ಟಕರ ಸಾಧ್ಯ.
ಈ ಒಂದು ಹಿತದೃಷ್ಟಿಯಿಂದ ಈ J M F M C ಅನ್ನುವಂತಹ ಒಂದು ಯೋಜನೆಯನ್ನು ಸರ್ಕಾರ ತಂದಿದೆ. ಕಾರಣ ಇಷ್ಟೇ, ಜನರು ಸಕ್ರಿಯವಾಗಿ ಪಾಲ್ಗೊಂಡು ಅದನ್ನು ಕ್ರಮಾನುಗತ ರೀತಿಯಲ್ಲಿ ರಕ್ಷಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಜಂಟಿ ಅರಣ್ಯ ಯೋಜನೆ ತಂದಿದೆ. ಗ್ರಾಮ ಅರಣ್ಯ ಸಮಿತಿ ಅನ್ನೋದು ಕೂಡ ಜಂಟಿ ಅರಣ್ಯ ಯೋಜನೆ ಮತ್ತು ನಿರ್ವಹಣೆಯಲ್ಲಿ ಒಂದು ಭಾಗ ಅಂತ ನಾವು ಹೇಳ್ಬೋದಾಗುತ್ತೆ.
ಜಾಗತಿಕವಾಗಿ ಅರಣ್ಯ ಇಳಿಕೆಗೆ ನಾವೇ ಕಾರಣಕರ್ತರಾಗಿದ್ದೇವೆ. ಹಾಗಾಗಿ ಅಭಿವೃದ್ಧಿ ಹೆಸರಿನಲ್ಲಿ ಅರಣ್ಯ ನಾಶ ಒಂದು ಕಡೆ ಆಗ್ತಾ ಇದೆ. ಬಹಳಷ್ಟು ಕಡೆ ಈ ಜನರು ಕೂಡ ಅದಕ್ಕೆ ಕಾರಣರಾಗ್ತಾ ಇದ್ದಾರೆ. ಸೊ ಜಂಟಿ ಅರಣ್ಯ ಯೋಜನೆ ಮತ್ತು ನಿರ್ವಹಣೆಗೆ ಒಳಪಡೋ ಪ್ರದೇಶಗಳು ಯಾವುವು ಅಂತ ತಿಳಿಸ್ಬಿಡ್ತೀರಾ?
ಇಲ್ಲಿ ಮುಖ್ಯವಾಗಿ ಗ್ರಾಮ ಅರಣ್ಯ ಸಮಿತಿಯನ್ನು ರಚನೆ ಮಾಡಬೇಕಾದ್ರೆ ನಾವು ಎಲ್ಲ ಕಡೆ ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಈಗ ಏನು ಅಭಯಾರಣ್ಯಗಳಲ್ಲಿ ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ರಚನೆ ಮಾಡಬೇಕಾದ್ರೆ ಗ್ರಾಮಾರಣ್ಯ ಸಮಿತಿ J F F J F F P M ಅನ್ನೋ ಒಂದು ಯೋಜನೆಯಲ್ಲಿ ಮಾಡ್ಕೋಬೇಕಾದ ಅದಕ್ಕೆ ಆದಂಥ ಕೆಲವು ಪ್ರದೇಶಗಳನ್ನು ನಾವು ನಿರ್ದಿಷ್ಟವಾಗಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಂದರೆ canopy cover zero point two five ಅದಕ್ಕಿಂತ ಕಡಿಮೆ ಇರುವಂತಹ ಅರಣ್ಯ ಪ್ರದೇಶಗಳನ್ನು ತಗೋಬೇಕು.
ಹ್ಞೂ
ನಂತರ ಬುಡಕಟ್ಟು ಸಮಾಜದವರು, ಬುಡಕಟ್ಟು ಸಮುದಾಯದವರು ಎಲ್ಲಿದ್ದಾರೆ, ಆ ಆ ಅವರು ಆ ಅರಣ್ಯವನ್ನು ಅವಲಂಬಿಸಿಕೊಂಡಿದ್ದಾರೆ ಅಂತಹ ಪ್ರದೇಶಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಮತ್ತು ಸರ್ಕಾರವೇ ಅಥವಾ ಕಂದಾಯ ಇಲಾಖೆಯೇ ಈ ಜೆ ಎಫ್ ಪಿ ಎಂ ಅನ್ನುವಂತಹ ಒಂದು ಯೋಜನೆಗೆ ಬಿಡುಗಡೆಗೊಳಿಸಿರುವಂಥ ಪ್ರದೇಶ ಆಗಿರ್ಬೋದು, ಅಂಥ ಪ್ರದೇಶ. ಮತ್ತು ನಮ್ಮ ಅರಣ್ಯ ಇಲಾಖೆಯ ಅಧೀನಕ್ಕೆ ಒಳಪಡುವಂತಹ ಕೆಲವು ಪ್ರದೇಶಗಳಿರ್ತವೆ. ಮೀಸಲು ಅರಣ್ಯಗಳಾಗಿರ್ಬೋದು, ಸೆಕ್ಷನ್ ಫೋರ್ ಅರಣ್ಯ ಪ್ರದೇಶಗಳಾಗಿರ್ಬೋದು, ಗ್ರಾಮಾರಣ್ಯ ಪ್ರದೇಶಗಳಾಗಿರ್ಬೋದು, ನೆಡತೋಪುಗಳಾಗಿರ್ಬೋದು, ಸಾಮಾಜಿಕ ಅರಣ್ಯ ನೆಡತೋಪುಗಳಾಗಿರ್ಬೋದು, ಇಂತಹ ಪ್ರದೇಶಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅಲ್ಲಿ ಗ್ರಾಮ ಅರಣ್ಯ ಸಮಿತಿಗಳನ್ನು ರಚನೆ ಮಾಡ್ಬೋದಾಗುತ್ತೆ.
ಹ್ಞೂ ಸೊ ಈ ಜಂಟಿ ಅರಣ್ಯ ಯೋಜನೆ ಮತ್ತು ನಿರ್ವಹಣೆಯಲ್ಲಿ ಈ ಗ್ರಾಮ ಅರಣ್ಯ ಸಮಿತಿಯ ಸಂಯೋಜನೆಯನ್ನು ಹೇಗೆ ಮಾಡಲಾಗತ್ತೆ?
ಓಕೆ, ಸಂಯೋಜನೆ ಬಹಳ ಮುಖ್ಯ.
ಹ್ಞೂ
ಈ ಒಂದು ಗ್ರಾಮಾರಣ್ಯ ಸಮಿತಿಯ ಸಂಯೋಜನೆಯನ್ನು ಮಾಡಬೇಕಂದ್ರೆ ಈ ಗ್ರಾಮಾರಣ್ಯ ಸಮಿತಿ ಅನ್ನೋದು ಗ್ರಾಮದ ಒಂದು ಭಾಗ.
ಹ್ಞೂ
ಈ ಗ್ರಾಮದ ಒಂದು ಭಾಗದ ಜೊತೆಗೆ ಕೆಲವು ಆಸಕ್ತಿಯುಳ್ಳ ಸಮೂಹಗಳ ಒಂದು ಭಾಗ ಅಂತ ನಾವು ಹೇಳ್ಬೋದು.
ಹೌದು,
ಯಾಕೆಂದರೆ ನಾವು ರಕ್ಷಣೆ ಮಾಡಬೇಕಾಗುತ್ತೆ, ಇಲ್ಲಿ ಅರಣ್ಯ ರಕ್ಷಣೆ ಮಾಡಬೇಕು, ಅಂತಹ ಬೇಕಾಗುತ್ತೆ.
ಅದಕ್ಕೆ ಆಸಕ್ತಿ ಕೂಡ ಬೇಕಾಗತ್ತೆ. ಹ್ಞೂ
ಅಂತಹ ಆಸಕ್ತಿಯುಳ್ಳ ಸಮೂಹದ ಒಂದು ಭಾಗದಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ವಯಸ್ಕರು ಸೇರಿ ರಚನೆ ಮಾಡಬೇಕಾಗತ್ತೆ.
ಹ್ಞೂ ಸೊ ಹದಿನೆಂಟರಿಂದ ಕೆಳಗಡೆ ಇರಬಾರ್ದು ಅಂತ ಆಸಕ್ತಿ ಇದ್ದರೂ ಕೂಡ ಇಲ್ಲ.
ಇರಬಾರ್ದು, ಹದಿನೆಂಟು ವರ್ಷ ಆಸಕ್ತಿ ಇರಬಾರ್ದು.
ಹ್ಞೂ
ಹದಿನೆಂಟು ವರ್ಷದ ಮೇಲ್ಪಟ್ಟ ಅಂತಹ ಆ ಆ ಯುವತಿ ಅಥವಾ ಯುವಕರು ಯಾರಾದರೂ ಕೂಡ ವಯಸ್ಕರು ಈ ಒಂದು ಇಲ್ಲಿ ಪದನಿಮಿತ್ತ ಸದಸ್ಯರು ಅಂತ ಇರ್ತಾರೆ.
ಹ್ಞೂ ಹ್ಞೂ
ನಮ್ಮ ಅರಣ್ಯ ಇಲಾಖೆಯಿಂದ ಸದಸ್ಯ ಕಾರ್ಯದರ್ಶಿ ಮಾಡಿರ್ತಾರೆ ಗ್ರಾಮಾರಣ್ಯ ಸಮಿತಿ.
ಹ್ಞೂ ಹ್ಞೂ
ಅವರ ಬಳಿ ಬಂದು ಎರಡು ರೂಪಾಯಿಯನ್ನು ಪಾವತಿಸಿ ಇವರು ಸದಸ್ಯತ್ವವನ್ನು ಪಡೀಬೋದು.
ಹ್ಞೂ ಹ್ಞೂ
ಈ ಥರ ಸದಸ್ಯತ್ವವನ್ನು ಪಡೆದಾಗ ನಮಗೆ ಅಲ್ಲಿ ಸಂಯೋಜನೆ ಉಂಟಾಗುತ್ತೆ.
ಈಗ ನೀವು ಹೇಳ್ದಾಗೆ ಒಂದು ಕಾಡನ್ನು ರಕ್ಷಣೆ ಮಾಡೋದಕ್ಕೆ ಆಸಕ್ತಿ ಬಹಳ ಮುಖ್ಯ ಆಗುತ್ತೆ. ಈ ಆಸಕ್ತಿ ಇರುವ ಒಂದು ಸ್ವಯಂ ಆಸಕ್ತಿಯುಳ್ಳ ಸ್ಥಳೀಯರು ಗ್ರಾಮ ಅರಣ್ಯ ಸಮಿತಿ ಸದಸ್ಯರಾಗಬೇಕಾದ್ರೆ ಏನು ಮಾಡಬೇಕಾಗತ್ತೆ?
ಈಗ ಸದಸ್ಯರು ನಾನು ಹೇಳಿದ್ದು, ಈಗ ಗ್ರಾಮಾರಣ್ಯ ಸಮಿತಿಗೆ ಆ ಗ್ರಾಮದ ಸಮೂಹದ ಸಮೂಹದಲ್ಲಿರುವಂತಹ ಆಸಕ್ತಿಯುಳ್ಳವರು ಹದಿನೆಂಟು ವರ್ಷ ಮೇಲ್ಪಟ್ಟವರು ಎರಡು ರೂಪಾಯಿ ಕೊಟ್ಟು ಪಾವತಿ ಮಾಡಿ ಅವರು ಸದಸ್ಯರಾಗಬೇಕು.
ಹ್ಞೂ
ಇವರು ಅನುಕೂಲ ಪಡೆಯುವಂಥವ್ರು, ಅಂದರೆ ಗ್ರಾಮ ಅರಣ್ಯ ಸಮಿತಿಯಲ್ಲಿ ಅನುಕೂಲ ಪಡೆಯೋಕ್ಕೋಸ್ಕರ ಇರುವಂಥ ಒಂದು ಸಮೂಹ.
ಹ್ಮ್ ಹ್ಮ್. ಹ್ಮ್.
ಆದರೆ ಈ ಸದಸ್ಯರುಗಳಾಗಬೇಕು ಅಂದರೆ, ಪದನಿಮಿತ್ತ ಸದಸ್ಯರುಗಳು ಯಾರು ಆಗಬೇಕು ಅಂದರೆ, ಯಾಕೆಂದ್ರೆ ಆ ಒಂದು ಗ್ರಾಮ ಅರಣ್ಯ ಸಮಿತಿಯನ್ನು ನಡೆಸ್ಕೊಂಡು ಹೋಗಬೇಕು.
ಹ್ಮ್.
ಆ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಮುಖ್ಯವಾಗಿ ಏನಾಗುತ್ತೆ, ಆ ಗ್ರಾಮ ಪಂಚಾಯಿತಿಯ ಸದಸ್ಯ ಕೂಡ ಆಗ ಎಲೆಕ್ಷನ್ ಎಲೆಕ್ಟೆಡ್ ಇರ್ತಾರಲ್ಲ, ಗ್ರಾಮ ಪಂಚಾಯತ್ ಸದಸ್ಯ ಇರ್ಬೋದು, ಗ್ರಾಮ ಲೆಕ್ಕಿಗ ಇರ್ಬೋದು, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಇರ್ಬೋದು, ಅಥವಾ ಪಶುಸಂಗೋಪನೆ ಇಲಾಖೆಯವರು ಇರ್ಬೋದು, ಕೃಷಿ ವಿಸ್ತರಣಾಧಿಕಾರಿ ಇರ್ಬೋದು, ನಮ್ಮ ಇಲಾಖೆಯ ಅರಣ್ಯ ಪ್ರೇರಕರು, ಅರಣ್ಯ ರಕ್ಷಕರು, ಉಪ ಅರಣ್ಯಾಧಿಕಾರಿ ಅಥವಾ ಎನ್ ಜಿ ಒ ಪ್ರತಿನಿಧಿ, ಇವ್ರುಗಳೆಲ್ಲ ವಿ ಎಫ್ ಸಿಗೆ ಸದಸ್ಯರಾಗಿರ್ತಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ.
ಇಂಥ ಸದಸ್ಯರುಗಳನ್ನು ಬಳಸ್ಕೊಂಡು ಕೂಡ ನಾವು ವಿ ಎಫ್ ಸಿಯನ್ನು ಮುನ್ನಡೆಸೋದಕ್ಕೆ ಅನುಕೂಲ ಆಗ್ತದೆ. ಆದರೆ ಪ್ರಯೋಜನ ಪಡೆಯೋದು ಮಾತ್ರ ಗ್ರಾಮದಲ್ಲಿರುವಂಥ ಹದಿನೆಂಟು ವರ್ಷ ಮೇಲ್ಪಟ್ಟ ಏನು ಎರಡು ರೂಪಾಯಿ ಕೊಟ್ಟು ಪಾವತಿ ಮಾಡಿ ಸದಸ್ಯರಾಗಿರ್ತಾರೋ ಅವರು ಮಾತ್ರ ಪ್ರಯೋಜನ ಪಡ್ತಾರೆ.
ಹ್ಮ್.
ಇವರು ಏನು ಇವರು ಉಳಿದವರು ಸದಸ್ಯರುಗಳಾಗಿರ್ತಾರಲ್ಲ, ಪದನಿಮಿತ್ತ ಸದಸ್ಯರು, ಇವರು ಆ ಒಂದು ಯೋಜನೆಯನ್ನು ಯಶಸ್ವಿಯಾಗಿ ಕರ್ಕೊಂಡು ಹೋಗೋದಕ್ಕೆ ಮಾರ್ಗದರ್ಶಕರುಗಳಾಗಿರಬೇಕು.
ಹ್ಮ್. ಸೊ ಈ ಗ್ರಾಮ ಅರಣ್ಯ ಸಮಿತಿ ರಚನೆಯನ್ನ ಹೇಗೆ ಮಾಡ್ತಾರೆ ಮತ್ತೆ ಹಾಗೆ ಒಂದು ಎಷ್ಟು ಜನ ಸದಸ್ಯರು ಇದರಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ ಅಂತ ಹೇಳಿ.
ಓಕೆ, ಹಾಂ, ಹೌದು ಮೇಡಮ್. ಗ್ರಾಮ ಅರಣ್ಯ ಸಮಿತಿ ರಚನೆ ಆಗಬೇಕು ಅಂದರೆ ನಾನು ಆಲ್ರೆಡಿ ಹೇಳಿದಾಗೆ ಆಸಕ್ತ ಗ್ರಾಮಸ್ಥರಿರಬೇಕು.
ಹ್ಮ್.
ಇಂಥ ಆಸಕ್ತ ಗ್ರಾಮಸ್ಥರ ಒಂದು ಪಟ್ಟಿ ಇರಬೇಕು. ಆ ಪಟ್ಟಿಗೆ ತಕ್ಕನಾಗೆ ಒಬ್ಬ ಪ್ರವರ್ತಕನಿರಬೇಕು, ಅಂದರೆ ಓಡಾಡೋರು, ಮುಂದೆ ಬಂದು ಓಡಾಡೋರು ಅಂತ.
ಹ್ಮ್. ಅಂದ್ರೆ ಇಷ್ಟು ಮಂದಿ ಅಂತ ಏನಾದರೂ ನಿಖರವಾಗಿ ಏನಿಲ್ಲ.
ಆ ಥರ ಏನಿರಲ್ಲ, ಅದೆಲ್ಲ ಒಂದು ಸದ ಸದಸ್ಯ ಪಡ್ಕೊಳ್ಳೋಕೆ ಸಹ ಸೊಸ ಹಾಂ ಹೌದು ಹೌದು ಹೌದು.
ಹ್ಮ್. ಎಷ್ಟು ಜ ಎಷ್ಟು ಮಂದಿ ಬೇಕಾದರೂ ಸದಸ್ಯತ್ವವನ್ನು ಪಡೆದುಕೊಳ್ಬೋದು.
ಹಾಂ, ಈ ಪ್ರವರ್ತಕರು ಏನು ಮಾಡಬೇಕು, ಆ ಒಂದು ಗ್ರಾಮ, ಆ ಅರಣ್ಯ ಇರುವಂಥ ಪ್ರದೇಶದ ಆ ಒಂದು ವ್ಯಾಪ್ತಿಯೊಳಗಿರುವಂತಹ ಆರ್ ಎಫ್ ಒ ವಲಯ ಅರಣ್ಯಾಧಿಕಾರಿಗಳನ್ನು ಭೇಟಿ ಮಾಡಿ ಈ ಪ್ರವರ್ತಕರು ಗ್ರಾಮ ಅರಣ್ಯ ಸಮಿತಿ ರಚನೆ ಬಗ್ಗೆ ಒಂದು ಏನು ಆ ಪತ್ರವನ್ನು ಕೊಡಬೇಕು.
ಹ್ಮ್. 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 ಹ್ಮ್ ಹ್ಮ್.
ಆಗ ಆ ಕನ್ಸರ್ಡ್ ವಲಯ ಅರಣ್ಯಾಧಿಕಾರಿಗಳು ಅಲ್ಲಿ ಗ್ರಾಮ ಅರಣ್ಯ ಸಮಿತಿ ರಚನೆ ಮಾಡಬೇಕೇ ಬೇಡವೇ, ಅಲ್ಲಿ ಅರಣ್ಯ ಪ್ರದೇಶ ಎಷ್ಟಿದೆ, J F F P M area ಎಷ್ಟಿದೆ, ಮತ್ತು ಆ ಗಡಿ ಎಷ್ಟಿದೆ, ಅರಣ್ಯ ಗಡಿಯಿಂದ ಆ ಗ್ರಾಮ ಎಷ್ಟು ದೂರದಲ್ಲಿದೆ, ಅರಣ್ಯ ಅಲ್ಲಿ ನಡೆ ಬೆಳೀತಿರುವಂಥ ಪ್ಲಾಂಟೇಶನ್ ಯಾವುದು, ಅಲ್ಲಿ ಹವಾಗುಣ ಯಾವುದು, ಅದಕ್ಕೆ ಆದಂಥ ಒಂದು ಬೈಲವನ್ನು ರಚನೆ ಮಾಡಬೇಕು.
ಹ್ಮ್. ಹ್ಮ್ ಹ್ಮ್.
ಯಾರು ವಲಯ ಅರಣ್ಯಾಧಿಕಾರಿಗಳು ಮತ್ತು ತಂಡ ಒಂದು ಬೈಲವನ್ನು ರಚನೆ ಮಾಡಿ ಆ ಬೈಲವನ್ನು ಮಾನ್ಯ ನಮ್ಮ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಸಲ್ಲಿಸಬೇಕು.
ಹ್ಮ್.
ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅದನ್ನು ಪರಿಶೀಲಿಸಿ ಆ ಬೈಲವನ್ನು ಒಪ್ಪಿಗೆ ಕೊಟ್ಟು ಗ್ರಾಮ ಅರಣ್ಯ ಸಮಿತಿಯನ್ನು ರಚನೆ ಮಾಡೋದಕ್ಕೆ ಅಥವಾ ನೋಂದಣಿ ಮಾಡ್ಕೋಬೇಕಾಗುತ್ತೆ. ಇದು ಹಂತ ರಚನೆ ಮಾಡೋದಕ್ಕೆ.
ಈಗ ರಚನೆ ಆದಮೇಲೆ ರಚನೆ ಆದಮೇಲೆ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸುತ್ತೆ, ಅಂದರೆ ಏನು ಜವಾಬ್ದಾರಿಗಳಿರುತ್ತೆ ಈ ಗ್ರಾಮ ಅರಣ್ಯ ಸಮಿತಿಗೆ?
ರಚನೆ ಆ ಅಲ್ಲ, ಜವಾಬ್ದಾರಿಗಳ ಜೊತೆಗೆ ಇನ್ನು ಅದಕ್ಕಿಂತ ಮುಖ್ಯವಾಗಿ ಯಾರ್ಯಾರು ಗ್ರಾಮ ಅರಣ್ಯ ಸಮಿತಿ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಕಮಿಟಿ ರಚನೆ ಮಾಡಬೇಕೀಗ.
ಹ್ಮ್. ಹ್ಮ್. ಹ್ಮ್.
ಆ ಕಮಿಟಿ ರಚನೆ ಮಾಡಬೇಕು ಅಂದರೆ ಮುಖ್ಯವಾಗಿ ಮೊದಲು ಅಧ್ಯಕ್ಷ ಆಯ್ಕೆ ಆಗಬೇಕು. ಅಧ್ಯಕ್ಷ ಯಾರನ್ನ ಆಯ್ಕೆ ಮಾಡಬೇಕು, ಆ ಏನು ನೋಂದಾಯಿತ ಸದಸ್ಯರಿದಾರಲ್ಲ ಅದರೊಳಗೆ ಒಬ್ಬ ಅಧ್ಯಕ್ಷನ ಆಯ್ಕೆ ಮಾಡ್ಕೋಬೋದು.
ಹ್ಮ್.
ಆ ಅಧ್ಯಕ್ಷ ಅದು ಚುನಾವಣೆ ಮುಖಾಂತರ ಕೂಡ ಆಗ್ಬೋದು ಅದನ್ನು, ಅಥವಾ ಆ ಸದಸ್ಯರುಗಳಲ್ಲೇ ಒಬ್ಬ ಅಧ್ಯಕ್ಷ ಆಗಿರ್ಬೋದು.
ಓಕೆ.
ಇದು ಒಂದು ಒಬ್ಬ ಅಧ್ಯಕ್ಷ ಒಮ್ಮತ ಅದು ಮಾಡ್ಬೋದು.
ಎಲ್ಲರೂ ಒಮ್ಮತದಿಂದ ಒಪ್ಪಿದ್ರೆ ಕೂಡ ಆಗ್ಬೋದು, ಮಾಡ್ಬೋದು.
ಈ ಅಧ್ಯಕ್ಷ ನಂತರ ಇನ್ನೂ ಹದಿನಾಲ್ಕು ಜನ ಸದಸ್ಯರಿರ್ತಾರೆ.
ಹ್ಮ್. ಹ್ಮ್.
ಆ ಸದಸ್ಯರುಗಳಲ್ಲಿ ನಾವು ಒಂದೊಂದಾಗಿ ತಗೊಂಬರ್ಬೇಕು. ಒಂದು ಏನು ಎಸ್ ಸಿ ಮತ್ತು ಎಸ್ ಟಿ ಜಾತಿಗೆ ಸೇರಿರುವಂತಹ ಅದರೊಳಗೆ ಒಬ್ಬರು ಮಹಿಳೆ ಇರಬೇಕು, ಅಲ್ಲಿಗೆ ಇಬ್ಬರು ಸದಸ್ಯರು.
ಹ್ಮ್.
ನಂತರ ಭೂರಹಿತರು, ಭೂಮಿ ಇಲ್ಲದಂಥವರು, ಅವರನ್ನೇ ಗುರುತಿಸಿ ಅವರೊಳಗೆ ಇಬ್ಬರು ಸದಸ್ಯರು, ಅದರೊಳಗೆ ಒಬ್ಬರು ಮಹಿಳೆ ಇರಬೇಕು.
ಹ್ಮ್. ಇಲ್ಲದಂಥವ್ರು. ಹ್ಮ್.
ನಂತರ ಕುಶಲಕರ್ಮಿಗಳು, ಕುಶಲಕರ್ಮಿಗಳಲ್ಲಿ ಇಬ್ಬರಲ್ಲಿ ಒಬ್ಬರು ಮಹಿಳೆ ಇರಬೇಕು.
ಹ್ಮ್ ಹ್ಮ್.
ನಂತರ ಸಾಮಾನ್ಯ ವರ್ಗ ಅಥವಾ ಎನ್ ಟಿ ಎಫ್ ಇ ಸಂಗ್ರಹಕಾರರು, ಅಂದರೆ ನಾನ್ Timber Forest ಪ್ರೊಡ್ಯೂಸ್ ಅಂತ, ಕಿರು ಅರಣ್ಯ ಉತ್ಪನ್ನಗಳ ಸಂಗ್ರಹ ಮಾಡೋರು, ಅವರಲ್ಲಿ ನಾಲ್ಕು ಜನ, ಅವರಲ್ಲೂ ಕೂಡ ಎರಡು ಕನಿಷ್ಠ ಮಹಿಳೆಯರಿರಬೇಕು.
ಹ್ಮ್. ಹ್ಮ್.
ಒಟ್ಟು ಹತ್ತು ಮಂದಿ ಆಗುತ್ತೆ. ಇದ್ರ ಜೊತೆಗೆ ಅರಣ್ಯ ಇಲಾಖೆಯ ಒಬ್ಬರು ಎಸ್ ಎಲ್ ಸಿ ಸಂಪೂರ್ಣವಾಗಿರುವಂತಹ ಅರಣ್ಯ ರಕ್ಷಕ, ಈಗ ಗಸ್ತು ಅರಣ್ಯ ಪಾಲಕ ಅವರು ಅಥವಾ ಉಪವಲಯಾಧಿಕಾರಿಗಳು ಪದನಿಮಿತ್ತ ಸದಸ್ಯರಾಗಿರ್ತಾರೆ.
ಹ್ಮ್ ಹ್ಮ್. ಹ್ಮ್.
ಜೊತೆಗೆ ಕಂದಾಯ ಇಲಾಖೆಯ ಗ್ರಾಮ ಲೆಕ್ಕಿಗರು, ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯವರು ಮತ್ತು ಡಿ ಎಫ್ ಒರವರಿಂದ ಅನುಮೋದಿಸಲ್ಪಟ್ಟಂತಹ ಒಬ್ಬ ಎನ್ ಜಿ ಒ ಪ್ರತಿನಿಧಿ, ಇಷ್ಟು ಜನ ಸೇರಿ ಒಂದು ಸಮಿತಿಯನ್ನು ರಚನೆ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್. ಸೊ ಇಷ್ಟೂ ಮಂದಿ ಸದಸ್ಯರಿರ್ತಾರೆ. ಸೊ ಅದೇ ಹೇಳ್ದಾಗೆ ನೀವು ರಚನೆ ಆದಮೇಲೆ ಏನು ಅವರ ಕರ್ತವ್ಯಗಳೇನಿರುತ್ತೆ, ಜವಾಬ್ದಾರಿಗಳೇನಿರುತ್ತೆ ಅಂತ.
ಈ ರಚನೆ ಆದಮೇಲೆ ವಿ ಎಫ್ ಸಿ ಮುಖ್ಯ ಕರ್ತವ್ಯ ಏನಪ್ಪ ಅಂದರೆ, ನಾವೀಗ ಆಲ್ರೆಡಿ ಹೇಳಿದ್ವಿ ಜೆ ಎಫ್ ಪಿ ಎಮ್ ಅಂತ ಹೇಳಿದ್ವಿ, ಜಂಟಿ ಅರಣ್ಯ ಯೋಜನೆ ಮತ್ತು ನಿರ್ವಹಣೆ.
ಹ್ಮ್. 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 ಹ್ಮ್.
ಈ ಜಂಟಿ ಮತ್ತು ಯೋಜನೆ ಮತ್ತು ನಿರ್ವಹಣೆಗೆ ಈ ಕಮಿಟಿ ಏನು ಮಾಡಬೇಕು, ಆ ಒಕ್ಕೊರಲಿಂದ ಕೆಲಸ ಮಾಡಬೇಕು.
ಹ್ಮ್.
ಏನು ಯಾವ ಆ ಕಾಡ ಆ ಕಾಡಿನಲ್ಲಿ ಅವರ ಒಂದು ಸಮೀಪದ ಕಾಡಲ್ಲಿ J F F P M ಏರಿಯಾವನ್ನು ಗುರುತಿಸ್ಕೋಬೇಕು.
ಹ್ಮ್.
ನಿಖರವಾಗಿ ಗುರುತಿಸಿ ಆ ಅಲ್ಲಿ ಯಾವ್ಯಾವ ಬೆಳೆ ಸಿಗುತ್ತೆ, ಯಾವ್ಯಾವ ಉತ್ಪನ್ನಗಳು ಸಿಗುತ್ತೆ, ಅದು ಎಷ್ಟು ಅಂತರ ಇದೆ ಮತ್ತು ಮತ್ತು ಅಲ್ಲಿ ಏನೇನು ಮಾಡ್ಬೋದು, ಆ ಥರ ಒಂದು ನಿಖರವಾದ ಒಂದು ಸೂಚನೆ ಮಾಡ್ಕೋಬೇಕು.
ಹ್ಮ್. ಹ್ಮ್.
ನೆಡ್ತೋಪು ಮಾಡಬೇಕಾದಾಗ ಏನು ಮಾಡಬೇಕು, ಆ ನೆಡ್ತೋಪು ಯಾವ ನೆಡ್ತೋಪನ್ನು ಮಾಡಬೇಕು, ಅಲ್ಲಿ ಯಾವ ಪ್ರಭೇದಗಳನ್ನು ಬೆಳೆಸಬೇಕು ಅಂತ. ಜೊತೆಗೆ ಈ ಒಂದು ವಿ ಎಫ್ ಸಿ ಕರ್ತವ್ಯ ಏನಪ್ಪ ಅಂದರೆ ಅಲ್ಲಿ ಯಾವುದೇ ರೀತಿ ಬೇಟೆ ಆಡ್ದಂಗೆ ನೋಡ್ಕೊಳ್ಳುವಂಥದ್ದು, ಮತ್ತು ದನಕರಗಳಿಂದ ಓವರ್ ಗ್ರೇಸಿಂಗ್ ಮೇಯುವಿಕೆಯನ್ನು ತಡೆಗಟ್ಟಂಥದ್ದು.
ಹ್ಮ್.
ಮುಖ್ಯವಾಗಿ ಇಲ್ಲಿ ಏನು ವಿ ಎಫ್ ಸಿ ಅವ್ರ ಮುಖ್ಯ ಕರ್ತವ್ಯ ಅಂದರೆ ಅರಣ್ಯವನ್ನು ಸಂರಕ್ಷಣೆ ಮಾಡ್ಕೋಬೇಕು. ಅರಣ್ಯ ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಅನುಕೂಲ ಆಗಂತೆ ನಿಗಾವಹಿಸಬೇಕು.
ಹೌದು. ಹ್ಮ್.
ಜೊತೆಗೆ ಯಾವುದೇ ಮರ ಕಡಿತನ ಆಗ್ಬ ಕಡಿತಲೆ ಆಗದಂತೆ ಅವುಗಳನ್ನು ನೋಡ್ಕೊಳ್ಳೋ ಜೊತೆಗೆ ಮತ್ತು ಹಣಕಾಸಿನ ಮೂಲದಲ್ಲೂ ಕೂಡ ಗ್ರಾಮ ಅರಣ್ಯ ಸಮಿತಿ ಬೆಳಿಬೇಕಾಗುತ್ತೆ.
ಹ್ಮ್ ಹ್ಮ್.
ಅನೇಕ ಯೋಜನೆಗಳನ್ನು ಅಳವಡಿಸ್ಕೋಬೇಕು. ಸರ್ಕಾರ ಕೊಡುವಂಥ ಅನೇಕ ಯೋಜನೆಗಳನ್ನು ಅಳವಡಿಸ್ಕೋಬೇಕು.
ಸೊ ಆ ಸಮಿತಿಗಳೇ ಆ ಯೋಜನೆಗಳೆಲ್ಲ ರೂಪಿಸ್ಕೊಳ್ತಾವ ಇಲ್ಲ ಜಂಟಿ ಅರಣ್ಯ ಯೋಜನೆ?
ಅಂದರೆ ಜಂಟಿ ಅರಣ್ಯ ಯೋಜನೆಯಲ್ಲಿ ಇದೊಂದು ಭಾಗ ಆಗಿರೋದ್ರಿಂದ ಈ ಇಲ್ಲಿರುವಂಥ ಎಲ್ಲ ಸದಸ್ಯರುಗಳು, ಎಲ್ಲ ಇಲಾಖೆ ಸದಸ್ಯರುಗಳು ಹಾಕೋದ್ರಿಂದ ಯಾವುದೇ ಯೋಜನೆಗಳನ್ನು ಬಂದರೆ ಗ್ರಾಮಸ್ಥರುಗಳಿಗೆ ತಿಳುವಳಿಕೆ ಆಗೋ ಥರ ಇದೆ.
ಹ್ಮ್ ಹ್ಮ್.
ಇದು ಅರಣ್ಯ ಕಾಪಾಡೋದು ಒಂದು ಕಡೆ ಆದರೆ ಆ ಗ್ರಾಮ ಅಭಿವೃದ್ಧಿನೂ ಕೂಡ ಆಗಬೇಕು.
ಹ್ಮ್. ಹ್ಮ್.
ಆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಮ್.
ಈ ವಿ ಎಫ್ ಸಿ ಅನ್ನೋದು ತುಂಬ ಜವಾಬ್ದಾರಿಯುತ ಅಲ್ಲಿ ಏನೂ ಆಗಬಾರ್ದು. ಒಟ್ಟಿನಲ್ಲಿ ಅರಣ್ಯ ಇಲಾಖೆಗೆ ಇದು ಒಂದು ಮಾದರಿ ಮತ್ತು ಅರಣ್ಯ ಇಲಾಖೆಗೆ ಒಂದು ಸಕ್ರಿಯ ಪಾತ್ರ ವಹಿಸಿ ಅರಣ್ಯ ಸಂರಕ್ಷಣೆಯಲ್ಲಿ ಇದು ಸಕ್ರಿಯ ಪಾತ್ರವನ್ನು ವಹಿಸಬೇಕಾಗುತ್ತೆ.
ಹ್ಮ್. ಈ ಜಂಟಿ ಅರಣ್ಯ ಯೋಜನೆ ಮತ್ತು ನಿರ್ವಹಣೆ ಆಗಿರ್ಬೋದು, ಮತ್ತು ಗ್ರಾಮ ಅರಣ್ಯ ಯೋಜನೆ ಸಮಿತಿ ಎರಡು ಅದರಡಿ ಇದು ಕೆಲಸ ಮಾಡೋದ್ರಿಂದ ಇಲ್ಲಿ ಸರ್ಕಾರಿ ಅಧಿಕಾರಿಗಳ ಪಾತ್ರ ಏನು, ಇಲ್ಲ ಸರ್ಕಾರಿ ಇಲಾಖೆಗಳ ಪಾತ್ರ ಏನಿರುತ್ತೆ ಇಲ್ಲಿ?
ಎರಡು ಒಂದೇ, ಆ ಅದರ ಅಡಿಯಲ್ಲಿ ಇದು ಕೆಲಸ ಮಾಡಿ ಕೆಲಸ ಮಾಡ್ತಾರೆ. ಸರ್ಕಾರಿ ಇಲಾಖೆಗಳ ಪಾತ್ರ, ಸರ್ಕಾರಿ ಅಧಿಕಾರಿಗಳ ಪಾತ್ರ ಬಹಳ ಮುಖ್ಯ.
ಹ್ಮ್ ಹ್ಮ್.
ಈ ಒಂದು ವಿ ಎಫ್ ಸಿ ರಚನೆ ಆಗ್ಬೇಕಂದ್ರೆ ನಾವು ಹೇಳ್ದಂಗೆ ಯಾವುದೇ ಒಂದು ಯೋಜನಾ ಪ್ರದೇಶವನ್ನು ಗುರುತಿಸ್ಕೋಬೇಕಾದ್ರೆ ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬೇಕು. ಯಾರನ್ನ ವಿ ಎಫ್ ಸಿ ಸದಸ್ಯರುಗಳನ್ನು ಇನ್ವಾಲ್ವ್ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಆವಾಗ ಆವಾಗ ಆರು ತಿಂಗಳಿಗೊಮ್ಮೆ ಸದ ಸಭೆ ಕರಿಬೇಕು, ಅಥವಾ ಅನುಕೂಲ ಆದರೆ ಮೂರು ತಿಂಗಳಿಗೊಮ್ಮೆ ಸಭೆ ಸೇರಿಸ್ಬೇಕು ಸಭೆ ಸೇರಿಸ್ಬೇಕು ಜೊತೆಗೆ ಎಲ್ಲ ಇಲಾಖೆಗಳ ಯೋಜನೆಗಳನ್ನು ಅವಾಗವಾಗ ಅರ್ಥ ಮಾಡ್ಸಂಗಿರಬೇಕು.
ಹ್ಮ್.
ಮತ್ತು ಈ ಯೋ ಕೆಲವು ಯೋಜನೆಗಳಲ್ಲಿ ಹಣಕಾಸು ಸೌಲಭ್ಯಗಳು ಬರ್ತದೆ, ಆ ಏನು ಗ್ರಾಮ ಅರಣ್ಯವನ್ನು ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ.
ಹ್ಮ್.
ಆ ಆ ಯೋಜನೆಗಳನ್ನು ಬಂದಾಗ ಮಹಿಳೆಯರಿಗೆ ಅಥವಾ ಬಡವರಿಗೆ ಸ್ತ್ರೀಶಕ್ತಿ ಸಾಲಗಳನ್ನು ಕೊಡ್ಬೋದು ವಿ ಎಫ್ ಸಿ ಕಡೆಯಿಂದ.
ಹ್ಮ್. ಓಹೋ!
ಒಂದು ಪರ್ಸೆಂಟ್ರಲ್ಲಿ ಹತ್ತು ಕಂತುಗಳಲ್ಲಿ ಆ ಒಂದು ಕೊಡ್ಬೋದು.
ಹ್ಮ್. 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 ಅದರಿಂದ ಕೂಡ ಆದಾಯವನ್ನು ಹೆಚ್ಚಿಸ್ಕೊಳ್ಬೋದು.
ಆದ್ದರಿಂದ ಆದಾಯವನ್ನು ಇಡು ಉಳಿಸ್ಕೋಬೋದು.
ಹ್ಮ್. ಹ್ಮ್.
ನಂತರ ಏನು ತರಬೇತಿಗಳನ್ನು ಕೊಡುವಂಥದ್ದು, ಆ ಯಾರಿಗೆ ಅಲ್ಲಿರುವಂಥ ಹುಡುಗರಿಗೆ ಅಥವಾ ಮಹಿಳೆಯರಿಗೆ ತರಬೇತಿಗಳನ್ನು ಕೊಡುವಂಥದ್ದು. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಇಲಾಖಾ ಅಧಿಕಾರಿಗಳಿಗೂ ಕೂಡ ತರಬೇತಿ ಕೊಡುವಂಥದ್ದು.
ಹ್ಮ್.
ಮತ್ತು ಈ ಥರ ವಿ ಎಫ್ ಸಿ ರಚನೆ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಕೆಲವು ಗೊಂದಲಗಳು ಬರ್ತವೆ. ಅವ್ರು ಮಾತ್ರ ಮೆಂಬರ್ಸ್ ಇದ್ದಾರೆ, ಗ್ರಾಮಸ್ಥರುಗಳು ಕೆಲವರು ಮೆಂಬರ್ಸ್ ಆಗಿರಲ್ಲ, ಅವ್ರ ನಡುವೆ ಕೆಲವು ಕ್ಲಾಶ್ಗಳೆಲ್ಲ ಉಂಟಾಗುತ್ತೆ.
ಹ್ಮ್ ಹ್ಮ್.
ಹೌದಾ? ಆವಾಗ ಕೂಡ ನಮ್ಮ ಇಲಾಖೆ ಮೇಲಧಿಕಾರಿಗಳು ಹೋಗಿ ಅದನ್ನು ಬಗೆಹರಿಸೋಕ್ಕೆ ಕೂಡ ಇರಬೇಕಾಗತ್ತೆ.
ಹ್ಮ್.
ಮತ್ತು ಹಣಕಾಸು ಸೌಲಭ್ಯಗಳನ್ನು ಒದಗಿಸೋಕ್ಕೂ ಕೂಡ ಇರಬೇಕಾಗತ್ತೆ. ಆಮೇಲೆ ವೃತ್ತಿ ಕೌಶಲ್ಯಗಳನ್ನು ಉಂಟು ಮಾಡಬೇಕು, ವ್ಯಕ್ತಿತ್ವ ವಿಕಸನಗಳನ್ನು ಮಾಡಬೇಕು.
ಹ್ಮ್. ಓಕೆ.
ಈ ರೀತಿ ಆದಾಗ ಅಲ್ಲಿ ನಾವು ಒಂದು ಸುಂದರವಾಗಿ ನಾವು ಒಂದು ಗ್ರಾಮ ಅರಣ್ಯ ಸಮಿತಿಯನ್ನು ನಾವು ಮುಂದುವರ್ಸೋಕ್ಕೆ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳ ಪಾತ್ರ ಆಗುತ್ತೆ.
ಸ ಸಾಧ್ಯ ಆಗತ್ತೆ. ಈ ಒಂದು ಎರಡೂ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ನಾವು ಆದಾಯ ಮೂಲವನ್ನು ತೆಗಿತೀವಿ, ಅಲ್ಲಿ ಬ ಬರುವಂಥ ನಿಧಿಯನ್ನು ನಿರ್ವಹಣೆ ಮಾಡೋದು ಹೇಗೆ?
ವಿಲೆ ಹೇಗೆ ಅಂತ.
ಹಾಂ.
ಹೌದು, ಗ್ರಾಮಾರಣ್ಯ ಸಮಿತಿ ಒಂದು ಒಂದು ಪ್ಲಾಂಟೇಶನನ್ನು ಮಾಡುತ್ತೆ, ಅಥವಾ ಒಂದು J F P M area ಕೊಟ್ಟಿರ್ತಾರೆ, ಒಂದು ಯೋಜನಾ ಪ್ರದೇಶ ಐನೂರು ಹೆಕ್ಟ್ರೋ ನೂರು ಹೆಕ್ಟ್ರೋ ಸಾವಿರ ಹೆಕ್ಟ್ರೋ ಒಂದು ಜಾಗ ಕೊಟ್ಟಿರ್ತಾರೆ.
ಹ್ಮ್. ಹ್ಮ್.
ಅದರೊಳಗೆ ಕೆಲವು ಕಿರು ಅರಣ್ಯ ಉತ್ಪನ್ನಗಳು ಬರ್ತವೆ. I think ಹುಣಸೆ ಆಗಿರ್ಬೋದು, ನೆಲ್ಲಿ ಆಗಿರ್ಬೋದು, ಬೀಡಿ ಎಲೆಗಳಾಗಿರ್ಬೋದು, ಅಂಟು, ರಾಳ, ಗರಿಕೆ, ಹುಲ್ಲು, ಸಣ್ಣ ಪುಟ್ಟ ಸೌದೆ, ಹುರುವಲು, ಇವೆಲ್ಲವೂ ಇದನ್ನು ಎಲ್ಲದು ಎಲ್ಲದು ಅಂಜಿಕಡ್ಡಿ, ಹೌದು, ಇವೆಲ್ಲವೂ ಕೂಡ ಆ ಒಂದು ಆ ಏರಿಯಾದಲ್ಲಿರುವಂಥ ಒಂದು ದೊರೆಯುವಂಥ ಕಿರು ಅರಣ್ಯ ಉತ್ಪನ್ನಗಳು.
ಹ್ಮ್. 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 ಸೊ ಗರಿಕೆ ಹುಲ್ಲು ಎಲ್ಲ ಕೂಡ ಸೇ ಸಂಬಂಧಪಟ್ಟತ್ತೆ. ಹ್ಮ್ ಹ್ಮ್. ಹ್ಮ್. ಹ್ಮ್.
ಈ ಥರ ಕಿರು ಅರಣ್ಯ ಉತ್ಪನ್ನಗಳು ಬಂದಾಗ ಅದಕ್ಕೆ ಮೂರು ಥರ ವಿಧ ಅಥವಾ ಮೂರು ಅಥವಾ ನಾಲ್ಕು ವಿಧಾನಗಳಲ್ಲಿ ನಾವು ಅವ್ರಿಗೆ ಹಂಚಬೋದಾಗುತ್ತೆ.
ಹ್ಮ್.
ಒಂದು, ಈಗ ಕಿರು ಅರಣ್ಯ ಉತ್ಪನ್ನಗಳು ಬಂದಾಗ ಅದೇ ಒಂದು ಏರಿಯಾ ನಾವು ಗುರುತಿಸಿರೋ ಪ್ರದೇಶ ಅದು J M F C area ಆಗಿರಬೇಕು, ಗ್ರಾಮಾರಣ್ಯ ಸಮಿತಿ ವ್ಯಾಪ್ತಿಯ ಒಳ ಕೊಟ್ಟಿರಬೇಕು.
ಸೊ ಅದರಿಂದ ಬರೋ ನಿಧಿನ ಯಾವ ರೀತಿ ಬರ್ ಹ್ಮ್ ಹ್ಮ್.
ಅದು ಅದು ಯಾವ ರೀತಿ ಅಂದರೆ, ಈಗ ಸರ್ಕಾರಕ್ಕೆ ಎನ್ ಟಿ ಎಫ್ ಇ ಅದು ಬಂದಾಗ ಸರ್ಕಾರಕ್ಕೆ ಹತ್ತು ಪರ್ಸೆಂಟು ಮತ್ತು ವಿ ಎಫ್ ಸಿಗೆ ತೊಂಬತ್ತು ಪರ್ಸೆಂಟ್ ಇದನ್ನು ಜಮೆ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವ್ರು ಉಳಿಸಿ ಬಹಿರಂಗ ಹರಾಜು ಮೂಲಕ ಅದನ್ನು ಹರಾಜು ಪ್ರಕ್ರಿಯೆ ಕೈಗೊಂಡಾಗ ಇದು ಹತ್ತು ಪರ್ಸೆಂಟು ಸರ್ಕಾರಕ್ಕೆ, ತೊಂಬತ್ತು ಪರ್ಸೆಂಟು ವಿ ಎಫ್ ಸಿಗೆ.
ಹ್ಮ್. ಹ್ಮ್.
ಆ ವಿ ಎಫ್ ಸಿಗೆ ತೊಂಬತ್ತು ಪರ್ಸೆಂಟ್ ಬಂದರೆ ಅದರೊಳಗೆ ಅವರು ಐವತ್ತು ಪರ್ಸೆಂಟನ್ನು ಗ್ರಾಮ ಅಭಿವೃದ್ಧಿ ನಿಧಿಗೆ ಕೂಡ ತೆಗೆದಿಡ್ಬೋದು, ಐವತ್ತು ಪರ್ಸೆಂಟ್ ತೆಗೆದಿಡ್ಬೋದು.
ಹ್ಞೂ. ಸೊ ಅದರಲ್ಲಿ ಐವತ್ತು ಪರ್ಸೆಂಟು ಗ್ರಾಮಗಳ ಅಭಿವೃದ್ಧಿಗೂ ಕೂಡ ತೆಗಿತಾರೆ ಅಂತ ಹೇಳಿ.
ಇದನ್ನು ಉಳಿದಿದ್ದ ನಲ್ವತ್ತು ಪರ್ಸೆಂಟು ಅವರು ಕಮಿಟಿ ಅವನು ಮೀಟಿಂಗನ್ನು ಪ್ರೊಡ್ಯೂಸಿಂಗ್ ನಂತರ ಬೇಕಾದ್ರೆ ಆ ಒಂದು ಗ್ರಾಮಾರಣ್ಯ ಸಮಿತಿ ಸದಸ್ಯರು ಅದನ್ನು ಲಾಭಾಂಶವಾಗಿ ಹಂಚ್ಕೋಬೋದು, ಇಲ್ಲ ಅಂದರೆ ಅದನ್ನು ವಿ ಎಫ್ ಸಿಗೆ ಬಿಟ್ಕೊಡ್ಬೋದು.
ಹ್ಞೂ ಹ್ಞೂ. ಸೊ ಇಲ್ಲಿ ಸರ್ಕಾರೇತರ ಸಂಸ್ಥೆಗಳ ಪಾತ್ರ ಒಂದು ಬರುತ್ತೆ, ಅದು ಕೂಡ ಬಹಳ ಪ್ರಮುಖ ಆಗುತ್ತೆ. ಏನು ಹೇಳ್ತೀರಿ?
ಹೌದು, ಸರ್ಕಾರೇತರ ಸಂಸ್ಥೆಗಳು ಇದ್ದಾಗ ನಮಗೆ ಬಹಳ ಅನುಕೂಲ.
ಹ್ಞೂ
ಏನು ಅಂದರೆ ಸಮೂಹ ಸಂವಹನವನ್ನು ಉಂಟು ಮಾಡಬೇಕು, ಅವ್ರಿಗೆ ಅದನ್ನು ಗೋಚರ ಮಾಡಬೇಕು.
ಹ್ಞೂ ಹ್ಞೂ
ಅಥವಾ ಯಾರಾದರೂ ದಾನಿಗಳು ಬರೋ ಅಂತಿರ್ಬೋದು, ವಿ ಎಫ್ ಸಿ ಡೆವಲಪ್ಮೆಂಟ್ ಮಾಡೋಣ, ನಮ್ಮ Forest ನ ಸಂರಕ್ಷಣೆ ಮಾಡೋಣ, ಗಿಡ ಹಾಕಕ್ಕೆ ಮುಂದೆ ಬರ್ಬೋದು ಅಂಥವ್ರು. ಅಂದರೆ ಅದನ್ನು ಸಹ ಪ್ರಚಾರ ಸಮಸ್ಯೆಗಳಿಗೂ ಒಂದು ಸಮೂಹ ಕೊರತೆಗಳನ್ನು ಉಂಟು ಮಾಡ್ದಂಗೆ, ಜೊತೆಗೆ ಬೇರೆ ಇಲಾಖೆಗಳೊಂದಿಗೆ ಸಂಯೋಜನೆ ಕೊಡುವಂಥದ್ದು.
ಹ್ಞೂ.
ಬೇರೆ ಇಲಾಖೆ ಬ್ಯಾಂಕ್ನವ್ರು ಕರ್ಕೊಂಬೋದು, ಈ ಸಂಘ ನಡೀತಾ ಇದೆ ಚೆನ್ನಾಗಿ, ಇಲ್ಲಿ ಲಾಭ ಇದೆ, ಇರ್ ಮಹಿಳೆಯರಿಗೆ ಸಾಲ ಕೊಡಿಸುವಂಥದ್ದು, ಮತ್ತು ಆ ಒಂದು ಅವಿದ್ಯಾವಂತರು ಇರೋರಿಗೆ ಅವ್ರಿಗೆ ಯಾವ್ದಾರ ಗುಡಿ ಕೈಗಾರಿಕೆಗಳನ್ನು ಮಾಡಿಕೊಡುವಂಥದ್ದು, ಅಥವಾ ಹಾಂ ಹೆಜ್ಜೆಯಲ್ಲಿ ಎನ್ ಜಿ ಒಗಳು ಪ್ರತಿನಿಧಿ.
ಸೊ ಈ ಥರ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರು ಕೂಡ ಸರ್ಕಾರೇತರ ಸಂಸ್ಥೆಗಳು ಕೂಡ ನಮಗೆ
ಬಟ್ ಎನ್ ಜಿ ಒ ಏನಾಗಿರಬೇಕು ಅಂದರೆ ನಮ್ಮ ಉಪಅರಣ್ಯ ಸಂರಕ್ಷಣಾಧಿಕಾರಿಗಳು ಇಂದ ಪ್ರತಿನಿಧಿಸಲ್ಪಟ್ಟಿರಬೇಕು ಆ ಎನ್ ಜಿ ಒ ಅವರಾದರೆ ಅದು ಮಾ ಇಲ್ಲಿವರೆಗೂ ಒಂದು ಯೋಜನೆಗಳು ಯಾವ್ಯಾವ ಬಂದಿದ್ದಾವೆ ಅಂದರೆ ಜೆ ಬಿ I C ಯೋಜನೆ ಬಂದಿದೆ, K S F M B C ಅನ್ನುವಂಥ ಯೋಜನೆ ಬಂದಿದೆ, ಹಸಿರು ಗ್ರಾಮ ಯೋಜನೆ ಬಂದಿದೆ, ಪುನಶ್ಚೇತನ ಯೋಜನೆಗಳೆಲ್ಲ ಬಂದು ಗ್ರಾಮಾರಣ್ಯ ಸಮಿತಿ ಅಭಿವೃದ್ಧಿ ಆಗ್ತಾ ಇದೆ.
ಓಕೆ, ಅವರು ಮಾತ್ರ ಮಾನ್ಯತೆಯನ್ನು ಪಡೆದಿರ್ತಾರೆ ಅಂತ ಹೇಳ್ತೀರಿ. ಓಕೆ, ಬಹಳಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.